ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ 57ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಕೆಲಸ ಮುಗಿಸಿ ಕೋಣೆ ಹೊಕ್ಕಿದ್ದಳು ಧಾರಿಣಿ. ಅವಳು ಕೋಣೆಯೊಳಗೆ ಬರುವ ಹೊತ್ತಿಗೆ ಅದಾವುದೋ ಪುಸ್ತಕವನ್ನು ಹಿಡಿದು ಕೂತಿದ್ದನು ಪ್ರಣವ್. ಇದೇನು ಹೊಸತಲ್ಲ, ಅವನ ದಿನನಿತ್ಯದ ದಿನಚರಿ ಇದು. ಒಂದು ಪುಸ್ತಕ, ಇನ್ನೊಂದು ಪೆನ್, ಮತ್ತೊಂದು ಗಿಟಾರ್. ಈ ಮೂರು ಕೈಯಲ್ಲಿದ್ದರೆ ಬೇರೆ ಪ್ರಪಂಚವೇ ಅವನಿಗಿಲ್ಲ. ಕೋಣೆಯೊಳಗೆ ಬಂದ ಹುಡುಗಿ ತನ್ನ ಬಟ್ಟೆಗಳನ್ನು ಎತ್ತಿಕೊಂಡು ಮಜ್ಜನದ ಕೊಠಡಿಯತ್ತ ಹೋದಳು. ಅವಳನ್ನು ನೋಡುತ್ತಲೇ ಟೇಬಲ್ ಮೇಲಿದ್ದ ನೀರಿನ ಜಗ್ಗನ್ನು ಕೈಗೆತ್ತಿಕೊಂಡನು ಪ್ರಣವ್. ಆಯತಪ್ಪಿ ಅದರಲ್ಲಿದ್ದ ನೀರೆಲ್ಲವೂ ನೆಲದ ಮೇಲೆ ಹರಡಿಕೊಂಡವು. ಹಣೆ ಚಚ್ಚಿಕೊಂಡನು ಹುಡುಗ. ಸ್ವಚ್ಛ ಮಾಡುವ ಮನಸ್ಸಾದರೂ ಗಿಟಾರ್ನ ಬಿಡಲು ಮನಸ್ಸೊಪ್ಪಲಿಲ್ಲ. ಅಸಡ್ಡೆಯಿಂದ ಅದನ್ನು ಹಾಗೆಯೇ ಬಿಟ್ಟವನು ಗಿಟಾರ್ ನುಡಿಸುತ್ತಾ ಕೂತನು. ಸ್ನಾನ ಮುಗಿಸಿ ಒದ್ದೆ ಕೂದಲನ್ನು ಹಾಗೆ ಬಿಟ್ಟು ಹೊರಬಂದವಳು ಕನ್ನಡಿಯ ಮುಂದೆ ನಿಂತು ಹಣೆಗೊಂದು ಸಿಂಧೂರ ಇಟ್ಟುಕೊಂಡಳು. ಅದೇಕೋ ಗಂಟಲು ಒಣಗಿದ ಹಾಗಾಗಿತ್ತು. ಅವನ ಪಕ್ಕದಲ್ಲಿದ್ದ ನೀರಿನ ಜಗ್ಗನ್ನು ಕಂಡವಳು ಅದನ್ನು ಎತ್ತಿಕೊಳ್ಳಲು ಮುಂದೆ ಬಂದಳು. ನೆಲದ ಮೇಲೆ ನೀರು ಚೆಲ್ಲಿರುವ ಸಂಗತಿ ಅವಳಿಗೆ ತಿಳಿದಿಲ್ಲ. ಸಂಗತಿ ತಿಳಿದವನು ಕಣ್ಣು ಮುಚ್ಚಿ ಗಿಟಾರ್ ನುಡಿಸುವುದರಲ್ಲಿ ನಿರತನಾಗಿದ್ದಾನೆ. ನೀರು ಚೆಲ್ಲಿದ್ದ ಜಾಗದ ಮೇಲೆ ಕಾಲಿಟ್ಟ ಹುಡುಗಿ ಜಾರಿ ಅವನ ಮೇಲೆ ಆಯತಪ್ಪಿ ಬಿದ್ದು ಬಿಟ್ಟಳು. ಕುರ್ಚಿಯಲ್ಲಿ ಕೂತಿದ್ದ ಹುಡುಗ ಅವಳ ಸಹಿತ ನೆಲಕ್ಕೆ ಬಿದ್ದು ಬಿಟ್ಟನು. ಅವನ ಕೈಯಲ್ಲಿದ್ದ ಗಿಟಾರ್ ನೆಲಕಚ್ಚಿದರೆ ಬಿದ್ದ ರಭಸಕ್ಕೆ ಅವಳ ಹಣೆ ಅವನ ಹಣೆಗೆ ಜೋರಾಗಿ ತಾಗಿತ್ತು. ಹಣೆಯನ್ನು ಉಜ್ಜಿಕೊಂಡೇ ತನ್ನ ಮೇಲೆ ಬಿದ್ದಿರುವವಳತ್ತ ಹುಬ್ಬು ಗಂಟು ಹಾಕಿಯೇ ಕಣ್ಣು ಹಾಯಿಸಿದನು. ಅವಳ ಹೃದಯ ಬಡಿತ 100ರ ಗಡಿ ದಾಟಿತ್ತು. ಭಯದಿಂದ ಅವನನ್ನೇ ಹುಬ್ಬು ಸಂಕುಚಿಸಿ ನೋಡುತ್ತಿದ್ದಾಳೆ. ಇದರ ಮಧ್ಯ ಅವರ ಕಣ್ಣಾಟ ನಡೆದಿತ್ತು. ತುಸು ಹೊತ್ತಿನ ನಂತರ ಅಮ್ಮ ಎಂದು ಸುರಿ ಹಣೆಯನ್ನು ಹಿಡಿದುಕೊಂಡನು ಪ್ರಣವ್. ವಾಸ್ತವದ ಅರಿವಾಗುತ್ತಿದ್ದ ಹಾಗೆ ದಡಬಡನೆ ಮೇಲೆದ್ದವಳು I am sorry, ಗೊತ್ತಾಗ್ಲಿಲ್ಲ ಎಂದಳು ಕೈ ಹಿಸುಕಿಕೊಳ್ಳುತ್ತಾ. ಹಣೆ ಹಿಡಿದುಕೊಂಡೆ ಮೇಲೆದ್ದನು ಪ್ರಣವ್. I am sorry, ತುಂಬ ನೋವಾಗ್ತಾ ಇದೆಯಾ ಕೇಳಿದಳು ಅವನ ಮುಖ ಕಿವುಚಿದನ್ನು ಕಂಡು. ನೋವಾಗದೆ ನಾನಿನ್ನು ಬದುಕಿದ್ದೀನಿ, ನೋವಾಗದೆ ಇರುತ್ತಾ? ನಿನ್ನ ಕಣ್ಣನ್ನೆಲ್ಲಿ ನೆತ್ತಿ ಮೇಲೆ ಇಟ್ಕೊಂಡಿದ್ಯಾ? ಕೆಳಗಡೆ ನೀರು ಚೆಲ್ಲಿರೋದು ಕಾಣಿಸ್ತಿಲ್ವಾ ನಿಂಗೆ? ನೋಡ್ಕೊಂಡು ಬರೋಕೆ ಏನು? ಸಿಡಿಮಿಡಿಗೊಂಡನು ಹಣೆ ಉಜ್ಜುತ್ತಲೇ. ಅದು ತುಂಬ ಬಾಯಾರಿಕೆ ಆಗ್ತಾ ಇತ್ತು, ಅದಕ್ಕೆ ನೀರು ಕುಡಿಯೋಣಂತ ಬಂದೆ ಎಂದು ಹಿಂಜರಿಯುತ್ತಲೇ ನುಡಿದವಳು, ನಿಮಗೆ ತುಂಬ ನೋವಾಗ್ತಿದೆ ಅನಿಸುತ್ತೆ, ಇರಿ ಐಸ್ ಕ್ಯೂಬ್ ತರ್ತೀನಿ ಎಂದಳು. ಯಾಕೆ, ನನ್ನ ತಲೆ ಮೇಲೆ ಇಡೋಕ ಗಂಭೀರವಾಗಿ ಕೇಳಿದವನು, ಇಷ್ಟೊಂದು ವರಿ ಮಾಡುವಂಥದ್ದು ಏನೂ ಆಗಿಲ್ಲ, ಮಲ್ಕೋ ನೀನು ಎಂದು ಸುರಿ ಬಿದ್ದಿದ್ದ ಗಿಟಾರ್ನ ಎತ್ತಿ ಅದರ ಜಾಗದಲ್ಲಿಟ್ಟವನು ಹಾಸಿಗೆಯ ಮೇಲೆ ಹಣೆಗೆ ಕೈಯಾತುಕೊಂಡು ಮಲಗಿದರೆ ಅವನು ಬೈದ ಪಡಿಯನ್ನು ನೆನಪಿಸಿಕೊಂಡ ಹುಡುಗಿಗೆ ನಗು ಬಂದು ಬಿಟ್ಟಿತ್ತು. ತುಟಿಯಡಿಯಲ್ಲಿ ನಗುವನ್ನು ಬಂಧಿಸಿದವಳು, ಕೋಪಕ್ಕೂ ಪ್ರೀತಿಗೂ ಯಾವುದೇ ವ್ಯತ್ಯಾಸ ಇಲ್ಲ, ಮುಖ ಯಾವಾಗಲೂ ಉಫ್ ಅಂತಲೇ ಇರುತ್ತೆ ಎಂದು ತನ್ನಲ್ಲಿ ಉಸುರಿದವಳು, ನಿಮ್ಮ ಪ್ರೀತಿನ ನಾನು ಪಡ್ಕೋಬೇಕು ಅಂದರೆ ಅದಕ್ಕೆ ಸಂಗೀತನೇ ದಾರಿ ಪ್ರಣವ್. ನಮ್ಮಿಬ್ಬರ ಪ್ರೀತಿಗೆ ಸಂಗೀತದ ಒಲವೇ ಸೇತುವೆ, ಅದರ ಮೂಲಕನೇ ನಿಮ್ಮನ್ನು ಗೆಲ್ತೀನಿ ಎಂದು ಮನದಲ್ಲೇ ನುಡಿದವಳು ಚಾಪೆ ಹಾಸಿ ಮಲಗಿದಳು. ಲ್ಯಾಪ್ಟಾಪ್ ಪರದೆಯ ಮೇಲೆ ಕೈಯಾಡಿಸುತ್ತಿದ್ದನು ತನವ್. ಕೆಲಸದ ಒತ್ತಡದ ಕಾರಣದಿಂದಾಗಿ ಗಮ್ಯಾಳ ಜೊತೆ ಹಿಂದಿನಂತೆ ಕಾಲ ಕಳೆಯಲು ಅವನಿಗೆ ಸಮಯವೇ ಸಿಗುತ್ತಿಲ್ಲ. ಅದರಿಂದ ಅವನಿಗೇನು ಬೇಸರವಾಗದೇ ಇದ್ದರೂ ಗಮ್ಯ ಬಹಳ ಬೇಸರ ಪಟ್ಟುಕೊಂಡಿದ್ದಳು. ತನವ್, ನೀನು ಇತ್ತೀಚೆಗೆ ನನ್ನ ಹತ್ರ ಮುಂಚಿನ ಥರ ಕಾಲು ಎಳ್ಕೊಂಡು ಮಾತಾಡೋದೇ ಇಲ್ಲ, ಯಾವಾಗ ನೋಡಿದ್ರೂ ಕೆಲಸದಲ್ಲೇ ಬ್ಯುಸಿ ಆಗಿರ್ತೀಯ ಎಂದವಳು, ನನ್ನ ತಮ್ಮ ಹೆಂಡತಿ ಜೊತೆ ಕಾಲ ಕಳೆಯುವಷ್ಟು ಸಮಯ ಸಿಗದೇ ಇರುವಷ್ಟು ಕೆಲಸ ಕೊಡ್ತಾನ ನಿಂಗೆ? ಮೊದಲು ಅವನ ಹತ್ರ ಹೇಳಬೇಕು, ನೋಡಪ್ಪ ನಿನ್ನ ಭಾವನಿಗೆ ವರ್ಕ್ ಪ್ರೆಷರ್ ಜಾಸ್ತಿ ಆಗ್ತಿದೆ, ಹೀಗೆಲ್ಲ ಜಾಸ್ತಿ ಕೆಲಸ ಕೊಡಬೇಡ ಅಂತ ಎಂದು ತನ್ನ ಪಕ್ಕ ಕೂತು ಗಲ್ಲದ ಮೇಲೆ ಕೈಯಿಟ್ಟು ಹೇಳಿದವಳನ್ನೇ ಗುರಾಯಿಸಿ ನೋಡಿದವನು, ನೀನು ಕೊಡೋ ಟಾರ್ಚರ್ ಪ್ರೆಷರ್ಗಿಂತ ಈ ಪ್ರೆಷರ್ ಎಷ್ಟೋ ಪಟ್ಟು ವಾಸಿ ಎಂದವನು ಮತ್ತೆ ತನ್ನ ಕೆಲಸದಲ್ಲಿ ನಿರತನಾದನು. ಅವನ ಮಾತು ಕೇಳಿ ಅವಳಿಗೆ ಅದೇನನ್ನಿಸಿತೋ ಏನೋ, ತನವ್ ನಿಜ ಹೇಳು, ನಿನಗೆ ನನ್ನನ್ನು ಕಂಡ್ರೆ ಇಷ್ಟ ಇಲ್ವಾ? ನೀನೀಗಲೂ ನನ್ನನ್ನು ಹೆಂಡತಿ ಅಂತ ಒಪ್ಕೊಂಡಿಲ್ವಾ? ಕೇಳಿದಳು ಗಂಭೀರವಾಗಿ. ಅವಳ ಮಾತಿಗೆ ತುಸು ಹೊತ್ತು ಮೌನನಾದವನು, ಇಲ್ಲ, ನಿನ್ನ ಬಗ್ಗೆ ಯಾವತ್ತಿಗೂ ನನ್ನ ಮನಸ್ಸಲ್ಲಿ ಯಾವ ಭಾವನೆಯೂ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನಿನ್ನೂ ನಿನ್ನನ್ನು ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ ಗಮ್ಯ. ಈ ಮಾತನ್ನು ಕೇಳಿ ನಿನ್ನ ಮನಸ್ಸಿಗೆ ಸ್ವಲ್ಪ ಬೇಜಾರಾಗಿರಬಹುದು, ಆದರೆ ಇದೇ ಸತ್ಯ ಎಂದವನು ಲ್ಯಾಪ್ಟಾಪ್ನ ಬದಿಗಿಟ್ಟು ಮಲಗಲು ಮುಂದಾದರೆ ಅವನ ಮಾತು ಕೇಳಿ ಗಮ್ಯಾಳ ಹೃದಯ ಚೂರು ಚೂರಾಗಿತ್ತು. ಹಾಗಾದರೆ ಅವತ್ತು ನಮ್ಮನೆಯವರ ಜೊತೆ ನೀನು ನಡ್ಕೊಂಡಿದ್ದು, ಅಪ್ಪ ಅಮ್ಮನ ಹತ್ರ ನಗ್ತಾ ಮಾತಾಡಿದ್ದು ಇದೆಲ್ಲ ಸುಳ್ಳ ಅಥವಾ ಇದು ಕೂಡ ನಾಟಕನ? ಕೇಳಿದಳು ಕಣ್ತುಂಬಿಕೊಳ್ಳುತ್ತಾ. ಎರಡೂ ಅಲ್ಲ, ಅನಿವಾರ್ಯತೆ ಎಂದನು ಸೂಳು ದಿಟ್ಟಿಸುತ್ತಾ. ತನವ್ ಎಂದು ಅಸಹನೆಯಿಂದ ಕರೆದಳು ಹುಡುಗಿ. ಪ್ಲೀಸ್ ಗಮ್ಯ ಎಂದನು ಕಣ್ಣು ಮುಚ್ಚಿ. ಮತ್ತಿನ್ನೇನು ಮಾತನಾಡಲಿಲ್ಲ. ಅವಳ ಮನಸ್ಸೇ ಮುದುಡಿ ಹೋಗಿತ್ತು. ಮರುದಿವಸ ಶ್ಯಾಮ್ರನ್ನ ಹುಡುಕಿಕೊಂಡು ಸ್ವತಃ ಧಾರಿಣಿಯೇ ಆಸ್ಪತ್ರೆಗೆ ಬಂದಿದ್ದಳು. ಅವಳನ್ನು ಕಂಡು ಅಚ್ಚರಿಯಾಗಿತ್ತು ಶ್ಯಾಮ್ರವರಿಗೆ. ಧಾರಿಣಿ, ನೀನಿಲ್ಲಿ ಏನಮ್ಮ ವಿಷಯ? ಕೇಳಿದರು ಆಸ್ಥೆಯಿಂದ. ಏನಿಲ್ಲ ಮಾವ, ಅತ್ತೆ ನಿಮಗೆ ಊಟ ಕೊಟ್ಟು ಕಳಿಸೋಕೆ ಹೇಳಿದರು, ಅದಕ್ಕೆ ಬಂದೆ ಎಂದವಳು. ನೀವು ಕೈಕಾಲು ತೊಳ್ಕೊಂಡು ಬನ್ನಿ ಎಂದಳು.
ಯಾವತ್ತೂ ಇಲ್ಲದವಳ ಉಪಚಾರ ಕಂಡು ಅದೇನೋ ಅನುಮಾನ ಬಂದಿತ್ತು ಶ್ಯಾಮ್ರವರಿಗೆ. ಆದರೂ ಅದನ್ನು ಅವಳ ಮುಂದೆ ತೋರಿಸಿಕೊಳ್ಳದವರು ಕೈಕಾಲು ತೊಳೆದು ಡೈನಿಂಗ್ ಟೇಬಲ್ನ ಬಳಿ ಚೇರ್ ಎಳೆದು ಕೂತರು. ಅವಳ ತಟ್ಟೆಗೆ ಅನ್ನ ಸಾಂಬಾರ್ ಪಲ್ಯ ಬಡಿಸಿ ಅವಳ ಪಕ್ಕವೇ ನಿಂತುಕೊಂಡಳು ಧಾರಿಣಿ. ಹಿಂದೆಂದೂ ಅವಳು ತನ್ನ ಬಗ್ಗೆ ಇಷ್ಟೊಂದು ಕಾಳಜಿ ತೆಗೆದುಕೊಂಡವಳೇ ಅಲ್ಲ, ಪ್ರೀತಿಯಿಂದ ಮಾತಾಡಿದವಳೂ ಅಲ್ಲ. ಆದರೆ ಇಂದು ಅವಳ ನಡವಳಿಕೆಯಲ್ಲಾಗಿರುವ ಬದಲಾವಣೆ ಕಂಡು ಅಚ್ಚರಿಯಾಗಿತ್ತು ಶ್ಯಾಮ್ರವರಿಗೆ. ಊಟ ಮುಗಿಸಿ ಕೈ ತೊಳೆದು ಬಂದರು. ಅವಳಿನ್ನೂ ಕುಳಿತೇ ಇದ್ದಳು. ಪ್ರಣವ್ ಜೊತೆ ಸಂಸಾರ ನಡೆಸೋಕೆ ತುಂಬ ಕಷ್ಟ ಆಗ್ತಿದೆ ಅನ್ಸುತ್ತೆ ಅಲ್ವಾ? ಕ್ಷಮಿಸಮ್ಮ, ನಿನ್ನ ಇಂದಿನ ಈ ಪರಿಸ್ಥಿತಿಗೆ ನಾನೇ ನೇರ ಕಾರಣ. ನಿನಗೂ ಅವನಿಗೂ ಮದುವೆ ಮಾಡಿ ತಪ್ಪು ಮಾಡಿಬಿಟ್ಟೆ ಎಂದು ತಾನೇ ಮುಂದಾಗಿ ಮಾತನಾಡಿ ತಲೆ ತಗ್ಗಿಸಿದರು ಶ್ಯಾಮ್. ಖಂಡಿತ ಇಲ್ಲ ಮಾವ, ನೀವು ನನ್ನ ಪ್ರಣವ್ ಮದುವೆ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ ಎಂದಳು ಸಹಜವಾಗಿ. ಅವಳ ಮಾತು ಕೇಳಿ ಅವಾಕ್ಕಾದರು ಶ್ಯಾಮ್. ಮಗನ ವಿಷಯ ತಿಳಿದು ತನ್ನ ಮೇಲೆ ಕೂಗಿಕೊಂಡು ಬಿಡುತ್ತಾಳೆಂದು ಭಾವಿಸಿದ್ದರವರು. ಏನಮ್ಮ ಹೇಳ್ತಾ ಇದ್ದೀಯಾ? ಅವನೊಬ್ಬ ಅಪ್ರಯೋಜಕ, ಕೆಲಸ ಕಾರ್ಯ ಏನೂ ಇಲ್ಲದೆ ಮನೆಯಲ್ಲೇ ಮೂರೊತ್ತು ಬಿದ್ದಿರ್ತಾನೆ, ಅಂಥವನನ್ನು ನೀನು ಎಂದು ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದರು. ಅವರು ಅಪ್ರಯೋಜಕ ಅಲ್ಲ ಮಾವ, ಹಾಗಂತ ನೀವುಗಳು ತಿಳ್ಕೊಂಡಿದ್ದೀರಾ. ಕೆಲಸ ಕಾರ್ಯ ಏನೂ ಇಲ್ಲದೆ ಮನೆಯಲ್ಲಿ ಮೂರೊತ್ತು ಬಿದ್ದಿರ್ತಾರಂತ ನೀವು ಹೇಳ್ತಾ ಇದ್ದೀರಾ, ಆದರೆ ಅದು ಸುಳ್ಳು. ಅವರು ತನ್ನ ಹೆಸರನ್ನ ಛಾಪು ಮೂಡಿಸೋ ಆಸೆಯಿಂದ ಅದೆಷ್ಟು ಶ್ರಮ ಹಾಕ್ತಾ ಇದ್ದಾರೆ ಅನ್ನೋದು ನನಗೆ ಮಾತ್ರ ಗೊತ್ತು ಎಂದವಳು. ಪ್ರಣವ್ಗೆ ಮ್ಯೂಸಿಕ್ ಅಂದರೆ ಹುಚ್ಚು. ತಾನೊಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು, ತನ್ನದೇ ಆದ ಸ್ವಂತ ಮ್ಯೂಸಿಕ್ ಸ್ಟುಡಿಯೋನ ಓಪನ್ ಮಾಡಬೇಕು ಅನ್ನೋದು ಅವರ ಆಸೆ ಕನಸು. ಆದರೆ ನೀವ್ಯಾಕೆ ಮಾವ ಅವರ ಕನಸಿಗೆ ಸಾಥ್ ಕೊಡ್ತಾ ಇಲ್ಲ? ಅವರಲ್ಲಿ ಅಪೂರ್ವವಾದ ಪ್ರತಿಭೆ ಇದೆ. ನಾನು ವೀಣಾವಾದಕ್ಕೆ ಅಂತ ಗೊತ್ತಾದ ಮರುಕ್ಷಣನೇ ನನಗೋಸ್ಕರ ಹೊಸ ವೀಣೆನ ತಂದುಕೊಟ್ರಿ. ಆದರೆ ಅವರು ಇಷ್ಟು ವರ್ಷಗಳಿಂದ ತಾನೊಂದು ಮ್ಯೂಸಿಕ್ ಸ್ಟುಡಿಯೋನ ಓಪನ್ ಮಾಡಬೇಕು ಅಂತ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾರೆ, ಶ್ರಮ ಹಾಕ್ತಿದ್ದಾರೆ. ಅದ್ಯಾಕೆ ಮಾವ ಒಬ್ಬ ತಂದೆಯಾಗಿ ನಿಮ್ಮ ಕಣ್ಣಿಗೆ ಕಾಣ್ತಿಲ್ಲ? ಮನೆಗೆ ಬಂದಾಗಿಂದ ನಾನು ನೋಡ್ತಾನೇ ಇದ್ದೀನಿ, ಪ್ರಣವ್ನ ಕಂಡ್ರೆ ನಿಮಗೆ ಆಗ್ಬಾರೋದೇ ಇಲ್ಲ. ಮನೆಯವರೆಲ್ಲರೂ ಅವರನ್ನು ಕಾಲು ಕಸ ಮಾಡ್ತಾ ಇದ್ದೀರಾ. ಪಾರ್ಥನಿಗೊಂದು ನ್ಯಾಯ, ಪ್ರಣವ್ಗೊಂದು ನ್ಯಾಯನಾ? ಪಾರ್ಥನಿಗೆ ವ್ಯವಹಾರ ಕ್ಷೇತ್ರದಲ್ಲಿ ಆಸಕ್ತಿ ಇದೆ, ಅದಕ್ಕೆ ಆ ಕ್ಷೇತ್ರನ ಆರಿಸ್ಕೊಂಡ. ಹಾಗೆ ಪ್ರಣವ್ಗೆ ಸಂಗೀತ ಕ್ಷೇತ್ರದ ಮೇಲೆ ಆಸಕ್ತಿ ಇದೆ, ಅದಕ್ಕೆ ಆ ಕ್ಷೇತ್ರನ ಆರಿಸ್ಕೊಂಡಿದ್ದಾರೆ. ಅವರಿಗಿರೋ ಪ್ರತಿಭೆಗೆ ಖಂಡಿತ ಅವರು ಉನ್ನತ ಸ್ಥಾನಕ್ಕೆ ಒಂದಲ್ಲ ಒಂದಿನ ಹತ್ತೇ ಹತ್ತಾರೆ. ಆದರೆ ಮಕ್ಕಳ ಪ್ರತಿಭೆಯನ್ನು ಬೆನ್ನು ತಟ್ಟಿ ಅವರಿಗೆ ನೀವುಗಳೇ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಯಾಕೆ ಮಾವ? ಅದೆಷ್ಟೋ ಸಾವಿರ ಹೃದಯಗಳ ಮನಸ್ಸಿನ ನೋವನ್ನು ದೂರ ಮಾಡೋ ಶಕ್ತಿ ಇರೋ ಸಂಗೀತನ ಕಂಡ್ರೆ ನಿಮಗೆ ಅಷ್ಟೊಂದು ಅಸಡ್ಡೆನಾ ಅಥವಾ ದೊಡ್ಡ ಮಗನ ಮೇಲೆ ಕೋಪನ? ಕೇಳಿದಳು ಗಂಭೀರವಾಗಿ. ಅವಳ ಮಾತು ಕೇಳಿ ಅವರ ಮುಖ ಬಿಳುಚಿಕೊಂಡಿತು. ಎರಡೂ ಅಲ್ಲ, ಅವನ ನಡವಳಿಕೆ ಮೇಲೆ ಅಸಮಾಧಾನ. ನನಗೆ ಪಾರ್ಥನಿಗಿಂತಲೂ ಪ್ರಣವ್ ಮೇಲೇನೆ ಪ್ರೀತಿ ಜಾಸ್ತಿನಮ್ಮ. ಆದರೆ ಅವನು ನನ್ನ ಪ್ರೀತಿಗೆ ಅರ್ಹ ಅಲ್ಲ. ಅವನಿಗೆ ತಂದೆ ಬೆಲೆ ಗೊತ್ತಿಲ್ಲ, ಸಂಬಂಧಗಳ ಬೆಲೆ ಗೊತ್ತಿಲ್ಲ, ಹೆಂಡತಿ ಬೆಲೆನೂ ಅವನಿಗೆ ಗೊತ್ತಿಲ್ಲ. ಅಂಥವನ ಪರ ನೀನ್ಯಾಕಮ್ಮ ವಹಿಸ್ಕೊಂಡು ಮಾತಾಡ್ತಿದ್ದೀಯಾ ಕೇಳಿದರು. ಯಾಕಂದರೆ ನಾನು ಅವರ ಕೈ ಹಿಡಿದ ಹೆಂಡತಿ ಮಾವ. ಎಂಥ ಸಂದರ್ಭದಲ್ಲೂ ನಿಮ್ಮ ಕೈ ಬಿಡಲ್ಲ ಅಂತ ಅವರ ಜೊತೆ ಪ್ರಮಾಣವಾಗಿ ಸಪ್ತಪದಿ ತುಳಿದಿದ್ದೀನಿ.
ಕಾಯ ವಾಚ ಮನಸ ಅವರನ್ನು ಗಂಡ ಅಂತ ಸ್ವೀಕರಿಸಿದ್ದೀನಿ. ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೀನಿ ಅಂತ ಪ್ರಮಾಣ ಮಾಡಿದ್ದೀನಿ ಎಂದಳು ಧಾರಿಣಿ ದೃಢವಾಗಿ. ಅವರಿಗೂ ಬೇಕಾಗಿದ್ದು ಇದೇ ಅಲ್ಲವೇ? ಮನದಲ್ಲೇ ಸೊಸೆಯನ್ನು ಮನಸಾರೆ ಮೆಚ್ಚಿಕೊಂಡರು ಶ್ಯಾಮ್. ಹಾಗಾದರೆ ಈಗ ನನ್ನನ್ನು ಏನು ಮಾಡು ಅಂತೀಯ? ಕೇಳಿದರು ಅವಳ ಉತ್ತರದ ನಿರೀಕ್ಷೆಯಲ್ಲಿ. ಅವರ ಆಸೆ ಕನಸಿಗೆ ರೆಕ್ಕೆ ಕಟ್ಟಬೇಕು, ಇದೇ ನನ್ನ ಆಸೆ ಎಂದು ಸಿರಿ ಎದ್ದು ನಿಂತಳು. ಅವಳ ಮಾತು ಕೇಳಿದ ಶ್ಯಾಮ್ರವರಿಗೆ ಅಚ್ಚರಿಯೇನೂ ಆಗಲಿಲ್ಲ. ಅವಳಿಂದ ಈ ತರಹದ ಉತ್ತರವನ್ನು ಮೊದಲೇ ನಿರೀಕ್ಷೆ ಮಾಡಿದ್ದರು. ಸರಿ, ನಿನ್ನಿಷ್ಟದ ಹಾಗೆ ಆಗಲಿ. ಆದರೆ ಒಂದು ಷರತ್ತು, ಅವನು ಮದುವೆ ಬಗ್ಗೆ. ಆ ಚಿಂತೆ ನಿಮಗೆ ಬೇಡ ಮಾವ. ಅವರ ಮನದಲ್ಲಿರೋ ತಪ್ಪು ಕಲ್ಪನೆಯನ್ನು ತೆಗೆದು ಹಾಕೋ ಜವಾಬ್ದಾರಿ ನನ್ನದು. ನೀವು ಅವರ ಆಸೆಗೆ ಕನಸಿಗೆ ಸಾಥ್ ಕೊಟ್ಟರೆ ಅಷ್ಟೇ ಸಾಕು. ನಿಮ್ಮ ಪ್ರೋತ್ಸಾಹಕ್ಕೆ, ಪ್ರೀತಿಯ ಮಾತುಗಳಿಗೆ ಅವರು ತುದಿಗಾಲಲ್ಲಿ ನಿಂತು ಕಾಯ್ತಿದ್ದಾರೆ. ಅವರು ಮಾತು ಮುಂದುವರಿಸುವ ಮೊದಲೇ ಶ್ಯಾಮ್ರವರ ಮುಖದ ಮೇಲೆ ನಗು ಮೂಡಿತ್ತು. ಕೊನೆಗೂ ಅವರಂದುಕೊಂಡಂತೆ ಎಲ್ಲವೂ ನಡೆದಿತ್ತು. ಇಷ್ಟಕ್ಕೂ ಅವರಿಗೆ ಅವನ ಸಂಗೀತದ ಹುಚ್ಚು ತಿಳಿಯದೇ ಇದ್ದ ವಿಷಯವಲ್ಲ. ಮಗನ ಕಂಠಸಿರಿಯ ಬಗ್ಗೆ ಅವರಿಗೆ ಅಪಾರವಾದ ಅಭಿಮಾನ ಇದೆ. ಆದರೆ ಅವನ ಜೀವನದಲ್ಲಿ ಈ ಹಿಂದೆ ನಡೆದಿರುವ ಕೆಲ ಕಹಿ ಘಟನೆ ಅವನನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸದಂತೆ ಮಾಡಿತ್ತು. ಆದರೆ ಇಂದಿಗೆ ಅವರ ಮನದಲ್ಲಿದ್ದ ಆ ದುಗುಡ ಎಲ್ಲವೂ ದೂರವಾಗಿತ್ತು. ಆದರೆ ಆ ಒಂದು ಘಟನೆಯನ್ನು ನೆನೆಸಿಕೊಂಡಾಗ ಈಗಲೂ ಅವರ ಎದೆ ನಡುಗುವಂತಾಗುತ್ತಿತ್ತು. ಮುಂದುವರಿಯುವುದು.